ಐನಾಪುರ ಶಾಂತಿ ಸಾಗರ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೆಳನ.
ಯಾಕಂದ್ರೆ ನಿಮಗೂ ಗೊತ್ತೈತಿ, ನೀವು ಈ ನಿಮ್ಮ ಹುಡುಗರು ಇವತ್ತು 16 ವಯಸ್ಸಿನವ್ರು ಅದಾರ ಅಂದ್ರೆ ನೀವು ಒಂದು 35-40 ವರ್ಷದವ್ರು ಇರ್ತೀರಿ. ನಿಮ್ಮ ಸ್ಕೂಲ್ ಫ್ರೆಂಡ್ಸ್ ಹೆಂಗಿದ್ರು, ಈಗ ಹೆಂಗದಾರ ನೋಡಿದಾಗ ಬರೀ toppers, first rank, second rank ಇದ್ದವ್ರು ಅಷ್ಟು ಸಕ್ಸಸ್ ಆಗಿಲ್ಲ, ಲಾಸ್ಟ್ ರ್ಯಾಂಕ್ ಇರೋರು ಕೂಡ ಸಕ್ಸಸ್ ಆಗಿದ್ದಾರೆ. ಸೊ ಹೀಗಾಗಿ ನಿಮ್ಮ ಮಕ್ಳಿಗೆ ಯಾಕೆ ಪ್ರೆಷರ್ ಹಾಕ್ತೀರಿ ನೀವು ಫಸ್ಟ್ ರ್ಯಾಂಕ್ ಬರ್ರಿ ಅಂತೇಳಿ? ದಯವಿಟ್ಟು ಆ ಪ್ರೆಷರ್ ಹಾಕಕ್ ಹೋಗ್ಬೇಡ್ರಿ. Let them have dreams, let them dream big, they will one day definitely achieve it, and for that right time will come. But ಇವಾಗಿಂದಲೇ ನೀವು ಪ್ರೆಷರ್ ಹಾಕಕತ್ತ, ಈಗ ನೀ ಫಸ್ಟ್ ಬರಬೇಕು, ಸೆಕೆಂಡ್ ಬರಬೇಕು, ಅವ್ನು ನೋಡ ಪಾಟೀಲ್ ರೋಡ್ ಹೆಂಗ್ ಮಾಡತ್ತಾನ, ಇವ್ರು ನೋಡ ದೇಶಪಾಂಡೆ ರೋಡ್ ಹೆಂಗ್ ಮಾಡ್ಲಿಕತ್ತಾನ, ಆ ಕಂಪ್ಯಾರಿಸನ್ ಬಿಡಿಸ್ಬಿಡ್ರಿ. ಬಹಳಷ್ಟು ಹುಡುಗರ್ಗಿಂತ ಹುಡುಗಿಯರ ಹೆತ್ತವ್ರು ಏನಿದ್ರಿ, ಹುಡುಗಿಯರ ಪೇರೆಂಟ್ಸ್ ಏನಿದ್ರಿ, ಅವ್ರಿಗೊಂದು ಪೀಸ್ ಆಫ್ ಅಡ್ವೈಸ್. ನೀವು ಬಹಳ ಅವರಿಗೆ ಪ್ರೆಷರ್ ಹಾಕಿದ್ರೆ ಅವರು ನಿಮ್ಮ ಜೊತೆಗೆ ಮಾತಾಡೋದು ಕಡಿಮೆ ಮಾಡ್ತಾರ. ಬಹಳ ಮೊಬೈಲ್ ಹಿಡಬೇಡ, ಒಟ್ಟ ನೀನ್ ಹೊರಗೆ ಹೋಗ್ಬೇಡ, ಯಾರ ಜೋಡಿ ಮಾತಾಡಬೇಡ ಅಂತ ನೀವು ಹೇಳಿದ್ರೆ ಯಾರು ಅವರಿಗೆ ಸಮಾಧಾನ ಹೇಳೋರು ಇರ್ತಾರ ಅವ್ರ ಕಡೆ ಹೋಗ್ತಾರ. ಅವರು ಫ್ರೆಂಡ್ ಆಗಿರ್ಬೋದು, ಸೀನಿಯರ್ ಆಗಿರ್ಬೋದು, ಅವರು ಈ ಸನ್ನಿವೇಶವನ್ನ ದುರುಪಯೋಗ ಪಡಿಸ್ಕೊಳ್ಳೋ ಸಾಧ್ಯತೆ ಇದೆ. ನಿಮ್ಮ ಮಕ್ಕಳು 1ನೇ ವರ್ಷದಿಂದ 16ನೇ ವರ್ಷ ತನಕ ಅವ್ರನ್ನ ಆಡಿಸಿ ಬೆಳೆಸಿ ಲಾಸ್ಟ್ ಒಂದೇ ಒಂದು ಮಾತಿಗೆ ಜಗಳಾಡಿ ಫೋನ್ ಹಿಡಿಬೇಡ ಅಂತೇಳಿ ಫೋನ್ ಕಸ್ಕೊಂಡು ಅಭ್ಯಾಸ ಸರಿ ಮಾಡುವಲ್ಲಿ ಅಂತೇಳಿ ಆಕಿಗೆ ಎಲ್ಲರೂ ಪಬ್ಲಿಕ್ ಅಲ್ಲಿ ಹ್ಯುಮಿಲಿಯೇಷನ್ ಮಾಡಿದ್ರಿ. ಅಕ್ಕಿ ಏನೋ ಒಬ್ಬ ಜನ್ಮದ ಜೋಡಿ ಅಂತೇಳಿ ಇನ್ನೊಬ್ಬನ ಹಿಡ್ಕೊಂಡು ಏನಾದ್ರೂ ಹೋಗ್ಬಿಟ್ರೆ ನಿಮ್ಗೆ ಎಷ್ಟು ವರ್ಷ ಮಾಡಿದ್ದನ್ನ ಎಲ್ಲಾನು ಆಕಿ ಮರ್ತು ಬಿಟ್ಟು ಇಲ್ಲ ನನಗೆ ಸಮಾಧಾನ ಇವನೇ ಕೊಡ್ತಾನೆ ಅಂತ ಹೋದಾಗ ಏನಾಗ್ಬಿಡ್ತೈತಿ, ನೀವು ಅವಾಗ ಕಣ್ಣೀರ್ ಹಾಕೊಂತ ನಮ್ ಕಡೆ ಬರ್ತೀರಿ. ಸೊ ಅವಾಗೆ ನಿಮ್ಗೆ ನಾವು ಅಡ್ವೈಸ್ ಮಾಡ್ತೀವಿ, ನೀವು ಮುಂಚೆನೆ ಅವರು ಹಾದಿ ತಪ್ಪಬೇಕಾದಾಗ ಯಾಕೆ ತಿರ್ಲಿಲ್ಲ, ಯಾಕೆ ಪಬ್ಲಿಕ್ ಅಲ್ಲಿ ಹ್ಯುಮಿಲಿಯೇಟ್ ಮಾಡಿದ್ರಿ, ಯಾಕೆ ಫ್ರೆಂಡ್ ತರ ನೋಡ್ಕೊಳ್ಳಿಲ್ಲ ಅಂತ ಕೇಳಿದಾಗ ನೀವು ಅವಾಗ ವ್ಯಥೆ ಪಡ್ತೀರಿ.
ಮಾಡ್ಬೇಕಾದ್ರೆ ಮೊದಲು ಏನೂ ಥಿಂಕ್ ಮಾಡೋಲ್ಲ, ಸ್ಪೋರ್ಟ್ಸ್ನಾಗ ಏನು ಆಕ್ಟಿವಿಟಿನೂ ಮಾಡಲ್ಲ, ಎಲ್ಲ ಕೂತು 15-16 ವರ್ಷದ ಹುಡುಗರು 60-65 ತೂಕ ಇರ್ತದೆ. BP 25-26 ವಯಸ್ಸಿಗೆ ಬರ್ತದೆ, ಶುಗರ್ 30-32 ವಯಸ್ಸಿಗೆ ಬರಾಕತ್ತೈತೆ. ಎಲ್ಲ ಆಲ್ಮೋಸ್ಟ್ ಹಾರ್ಟ್ ಅಟ್ಯಾಕ್ಸ್ ಎಲ್ಲ ಏಜ್ ಗ್ರೂಪ್ ಎಲ್ಲ ಕಡಿಮೆ ಬಂದ್ರಿ. ಚಾಳಿಸಿ ಅನ್ನೋದೇನು ವರ್ಡ್ ಇತ್ತು 40ರ ನಂತರ, ಚಾಳಿಸಿ 40ರ ನಂತರ ಬರ್ತದೆ. 40ರ ಮುಂದೆ ಅದು ಏನಿರ್ತದ ಅದು ಆಲ್ಮೋಸ್ಟ್ ಆರನೇ ಏಳನೇ ವರ್ಷದ ಹುಡುಗರು ಚಸ್ಮಾ ಎಲ್ಲ ಬರಾಕತ್ತೈತಿ. ಸೊ ಇವೆಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಏನದಾವು, ಸಾವಕಾಶ ಸಾವಕಾಶ ಎಲ್ಲ ಎನ್ಕ್ರೋಚ್ ಆಗಾಕತ್ತಾವ ನಮ್ಮ ಲೈಫ್ದಾಗ. ಇದಕ್ಕ ಸೊಲ್ಯೂಷನ್ ಪೂರ್ತಿ ಅಂತೂ ಏನೂ ಇರಂಗಿಲ್ಲ, 100% ಸೊಲ್ಯೂಷನ್ ಇಲ್ಲ. ಬಟ್ ಇದಕ್ಕೆ ಒಂದು ಸ್ಟಡಿ ಮಾಡಿದಾಗ ಒಂದು ಎರಡು ಸೊಲ್ಯೂಷನ್ಸ್ ನಾ ಸ್ಟಡಿ ಮಾಡಿ ನೋಡಿದ್ದು ಎರಡು ಸೊಲ್ಯೂಷನ್ಸ್. ಒಂದು ಟೀಚಿಂಗ್ ಇನ್ಸ್ಟಿಟ್ಯೂಟ್ಸ್, ಒಂದು ಈಗ ಪೇರೆಂಟ್ಸ್ ಇರ್ತಾರೆ, ಪೇರೆಂಟ್ಸ್ ಅಂತ ಹೇಳ್ತೇನೆ. ಟೀಚಿಂಗ್ ಇನ್ಸ್ಟಿಟ್ಯೂಟ್ಸ್ ಒಂದು ನಂದು ಮನಸ್ಸಿನಿಂದ ಒಂದು as a parent, as a doctor ಒಂದು ಸಿಂಪಲ್ ಒಂದು ಸೊಲ್ಯೂಷನ್ ಐತಿ. ಸ್ಪೋರ್ಟ್ಸ್ ಪ್ರಯಾರಿಟಿ ಕೊಡಕ್ ಚಾಲು ಮಾಡಿ. ಎಲ್ಲರೂ ನಾವು ಹುಡುಗರ, ಎಲ್ಲರೂ ನಾವು ಟೀಚರ್ಸ್, ಎಲ್ಲ ಪೇರೆಂಟ್ಸ್ ಅಕಾಡೆಮಿಕ್ಸ್ ಭಾಳ ಪ್ರಯಾರಿಟಿ ಕೊಡ್ತೀವಿ. ಸ್ಪೋರ್ಟ್ಸ್ ಎಲ್ಲ ಬ್ಯಾಕ್ಲಾಗ್ದಾಗ ಇಟ್ಟಿದ್ದೀವಿ. ಖರೆ ಚಂದಾಗಿ ಯಾರು ನೋಡ್ರಿ, ಯಾರು ಚಂದ ಅಂತ ಸಕ್ಸಸ್ಫುಲ್ ಯಾರು ಪರ್ಸನಾಲಿಟಿ ನಾವು ಹಿಂದಿನ ಹಿಸ್ಟ್ರಿ ತೆಗೆದು ನೋಡ್ರಿ, ಒಂದ್ ಸ್ಪೋರ್ಟ್ಸ್ ಚಂದ ಅಕಾಡೆಮಿಕ್ಸ್ ಇರ್ತಾವ, ಸ್ಪೋರ್ಟ್ಸ್ ಬರೀ ಚಲೋ ಇರ್ತಾವ. ನಾವು ಸ್ಪೋರ್ಟ್ಸ್ ಗ್ರೌಂಡ್ ಏನ್ ಕಲಿಸ್ತೈತಿ ಅದು ಯಾವ್ದು ಸ್ಕೂಲ್ದಾಗಿನ ಕ್ಲಾಸ್ ರೂಮ್, ಯಾವ ರೂಮ್, ಮನಿ ಕಲ್ಸಕ್ ಸಾಧ್ಯ ಇಲ್ಲ. ಸ್ಪೋರ್ಟ್ಸ್ ನಿಮ್ದ team effort, strategy, planning, success ಹೆಂಗ್ ಡೀಲ್ ಮಾಡ್ಬೇಕು, ಫೇಲಿಯರ್ ಹೆಂಗ್ ಡೀಲ್ ಮಾಡ್ಬೇಕು, ಇದೆಲ್ಲ ನೀವು ಸ್ಪೋರ್ಟ್ಸ್ ಕಲಿಸಕ್ ಭಾರಿ ಚಂದ ಪ್ಯಾಟರ್ನ್ ಕಲಿಸ್ತೈತಿ. ಹುಡುಗರ ಜೋಡ ಹೆಂಗ್ ಇರಬೇಕು, ಯಾರ ಜೋಡ ಜಗಳ ಆದ್ರೂ ಮತ್ತೆ ಹೆಂಗ್ ಹೊಂದಾಣಿಕೆ ಆಗ್ಬೇಕು, ಭಾರಿ ಚಂದ ಸ್ಪೋರ್ಟ್ಸ್ ಕಲಿಸ್ತೈತಿ. ಸೊ ಸ್ಪೋರ್ಟ್ಸ್ ಪ್ಲೀಸ್ ಸ್ಕೂಲ್ದವ್ರು ಎಲ್ಲರೂ ಪ್ರಯಾರಿಟಿ ಕೊಡಕ್ ಕಲಿ. ಎರಡನೇದ ಮೊಬೈಲ್. ಪೈಲಾ ಕೋವಿಡ್ಕಿಂತ ಮೊದಲ ಕೋವಿಡ್ ಆಗಂತೆ ಎಲ್ಲ ಸ್ಕೂಲ್
ಮಾಡತ್ತಾರು, ಅದ್ರ ಬಗ್ಗೆ ಲಕ್ಷ್ಯ ಕೊಡ್ಬೇಕು. ಮತ್ ಪೇರೆಂಟ್ಸ್ ಮೀಟಿಂಗ್ ಇದ್ದಾಗಲೂ ಬಂದ ಏನಾದ್ರೂ ನಮ್ಮ ದುಡ್ಡು ನಮ್ಗೆ ಕಾಣುದಿಲ್ಲ. ಈ ಶಾಲೆಯಿಂದ, ಟೀಚರ್ಸ್ ಇಂದ, ಕಮಿಟಿಯಿಂದ ಯಾರಿಂದಲೂ ಏನಾದ್ರೂ ತಪ್ಪಾದ್ರ ಬಂದು ಹೇಳೋದು ಬರ್ರಿ. ಮತ್ತ ಈ ಶಾಂತಸಾಗರ ಶಾಲೆಯೊಳಗ ನಾವು ನಮ್ಮ ಸ್ಕೂಲ್ ಒಳಗ ಕಲ್ತಂತ ಅನೇಕ ಮಕ್ಕಳು CET, NEET ಮತ್ತು ಗೌರ್ಮೆಂಟ್ ಜಾಬ್ ಬಹಳ ಜನ ಪಡೆದಾರ. ಯಾಕಂದ್ರ ನಾವು ಸಾಲಿ ಕಲಿಯೊಳಗ ಕಲಿ ಮುಂದ ಯಾವ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇರಲಿಲ್ಲ. ಯಾವಾಗ ಶಾಂತಸಾಗರ ಸ್ಕೂಲ್ ಸ್ಟಾರ್ಟ್ ಆತು, ಅವಾಗಿಂದ ನಮ್ಮ ಊರಾಗ ಡಾಕ್ಟ್ರ, ಇಂಜಿನಿಯರ ನೋಡಾಕ ಸಿಗಾತಾರು. ಮತ್ತ ಈ ಸ್ಪರ್ಧಾತ್ಮಕ ಯುಗದೊಳಗ ಈಗ ಏನೈತೆ ಅಂದ್ರ, ಈಗ ನಮ್ದ ಇರೋದ ಗ್ರಾಮೀಣ ಭಾಗ, ನಮ್ಮ ಮಾತಾಡೋ ಭಾಷೆ ಕನ್ನಡ, ಆದ್ರ ಮಕ್ಕಳಿಗೆಲ್ಲ ಇಂಗ್ಲಿಷ್ ಕಲಿಸ್ಬೇಕಾಗೈತಿ. ಯಾಕಂದ್ರ ಯಾವ್ದಾಗ್ಲಿ IAS exam ಆಗಲಿ, ಒಂದು ಡಾಕ್ಟರ್ ಆಗ್ಬೇಕಾರ, ಇಂಜಿನಿಯರ್ ಆಗ್ಬೇಕಾರ ಅಲ್ಲಿ ಕನ್ನಡದೊಳಗೆ ಏನೂ ಇರೋದಿಲ್ಲ. ಎಲ್ಲ ಅಲ್ಲೆಲ್ಲ ಎಜುಕೇಶನ್ ಇಂಗ್ಲಿಷ್ ಒಳಗೆ ಇರ್ತೈತಿ. ಈ ಹಳ್ಳಿ ಗ್ರಾಮೀಣ ಪ್ರದೇಶದೊಳಗ ಇಂಗ್ಲಿಷ್ ಸ್ಕೂಲ್ ನಡೆಸೋದಂದ್ರ ಒಂದು ಬಹಳ ಬಿಗ್ ಚಾಲೆಂಜ್ ಕೆಲಸ. ಯಾಕಂದ್ರ ನಾವು ಮಾತಾಡೋದೆಲ್ಲ ಕನ್ನಡ ಮಾತಾಡ್ತಿರ್ತೀವಿ, ಪೇರೆಂಟ್ಸ್ ಅದು ಪಾಪ ಅವ್ರೇನು ಇಂಗ್ಲಿಷ್ ಅದು ಕಲ್ತಿರೋದಿಲ್ಲ. ಆದ್ರ ಸ್ಕೂಲ್ನೊಳಗ ಟೀಚರ್ಸ್ ಏನ್ ಹೇಳ್ತಾರ ಅದ್ರ ಮ್ಯಾಗ ಮಕ್ಕಳು ಕಲಿಬೇಕಾಗ್ತೈತಿ. ಮತ್ತ ಈಗ ಐನಾಪುರ ಶಾಂತಿ ಸಾಗರದಾಗ ಕಲ್ತು ಹುಡುಗ ಬೆಂಗಳೂರೊಳಗ, ದಿಲ್ಲಿ ಒಳಗ, ಬಾಂಬೆದಂತ ಸ್ಕೂಲ್, ಇಂಟರ್ನ್ಯಾಷನಲ್ ಸ್ಕೂಲ್, ಆ ಸ್ಕೂಲ್, ಈ ಸ್ಕೂಲ್, ಭಾಳ ಎಜುಕೇಶನ್ ಭಾಳ ಎಲ್ಲ ಮುಂದೋಗೈತಿ. ಅವ್ರ ಜೋಡಿ ಕಾಂಪಿಟೇಷನ್ ಮಾಡುವಂತ ವ್ಯವಸ್ಥೆ ನಾವು ಮಾಡ್ಬೇಕಾಗ್ತೈತಿ. ಈಗೆಲ್ಲ ಟೀಚರ್ಗೂ ಟಫ್ ಕೆಲಸ ಐತಿ, ಕಮಿಟಿಯವ್ರಿಗೂ ಟಫ್ ಕೆಲಸ ಐತಿ. ಅದಕ್ಕೆ ನೀವು ಪೇರೆಂಟ್ಸ್ ನಮ್ಮ ಜೊತೆ ನೀವು ಇರ್ಬೇಕು. ಯಾಕಂದ್ರ ಕೆಲವೊಂದು ಜನ ಪೇರೆಂಟ್ಸ್ ಏನಂತಾರು, ಇಲ್ಲ ಮಕ್ಕಳ ಬಗ್ಗೆ ನೀವು ಲಕ್ಷ ಕೊಡ್ರಿ, ಇದು ಮಾಡ್ರಂದ್ರ, ಇಲ್ಲ ನಾವೆಲ್ಲ ಇದನ್ನೆಲ್ಲ ಮಾಡೋದಾದ್ರ ನಿಮ್ಮ ಸ್ಕೂಲ್ ನಮ್ಮ ಹುಡುಗರ್ನ ಯಾಕೆ ಕಳಿಸ್ಬೇಕಂತ ಹಿಂಗ್ ಕ್ವಶನ್ ಮಾಡ್ತಾರ. ಹಂಗೆ ಕ್ವಶನ್ ಮಾಡ್ಬೇಡ್ರಿ. ಆದ್ರೆ ನಿಮ್ಮ ಮಕ್ಕಳ ಸ್ಕೂಲ್ ಬಿಟ್ಟ ಬಳಿಕ ನೀವು ಹೋಮ್ವರ್ಕ್ ಮಾಡ್ತಾರಲ್ಲ, ಇದು ಏನೇನ್ ಮಾಡ್ತಾರೋ ಒಂದ್ ಸ್ವಲ್ಪ ನೀವು ನಮ್ಮ ಜೊತೆ ಕೈ ಜೋಡಿಸ್ರ ಮತ್ತೆ ಅವ್ರ ಶಿಕ್ಷಣದೊಳಗ ಇನ್ನು ಮುಂದೆ ಹೋಗ್ಬೋದು. ಈಗಾಗಲೇ ಈಗ ನಮ್ಮ ಈ ಫಂಕ್ಷನ್ ನಮ್ಮ DYSP ಸಾಹೇಬ್ರನ್ನ ಯಾಕೆ ಕರ್ಸಿದ್ವಿ ಅಂದ್ರ ಸಚಿನ್ ಡಾಕ್ಟರ್ನ. ಈ DYSP ಸಾಹೇಬ್ರ ಬದಲ ಒಂದ್ ಸ್ವಲ್ಪ ಹೇಳ್ಬೇಕಾದ್ರೆ ನಂಗೆ ಬಹಳ ಹೆಮ್ಮೆ ಅನಿಸ್ತೈತಿ. ಈ ಎಷ್ಟು ಮಂದಿ ಪರೀಕ್ಷೆ ಕೂತಿರ್ತಾರ ಅಂದ್ರೆ ಒಂದೊಂದ್ ಲಕ್ಷ, ಎರಡೆರಡು ಲಕ್ಷ, ಮೂರ್ ಮೂರ್ ಲಕ್ಷ ಜನ ಪರೀಕ್ಷೆ ಕೂತಿರ್ತಾರೋ. ಅದ್ರಾಗ ಒಂದ್ 100 ಜನ ಪಾಸ್ ಆಗೋದಿರ್ತೈತಿ ಇಡೀ ರಾಜ್ಯದೊಳಗೆ. ಆದ್ರ ನಮ್ಮ ಪ್ರಶಾಂತ್ ಮುನ್ನೋಳಿ ಸಾಹೇಬ್ರ, DYSP ಸಾಹೇಬ್ರ, ಅವರ ಗೌರ್ಮೆಂಟ್ ಜಾಬ್ ಇದು KAS ಒಂದಲ್ಲ, ಸರಾಸರಿ ನಾ ಎನಿಸಿ ನೋಡೇನಿ, 10 ಎಕ್ಸಾಮ್ ಪಾಸ್ ಆಗ್ಯಾರ. ಇದು ಬಹಳ ಹೆಮ್ಮೆ ವಿಷಯ. 10 ಎಕ್ಸಾಮ್ ಪಾಸ್ ಆಗ್ಯಾರು. ಇಂಥವ್ರು ಇವತ್ತ ನಮ್ಮ ಸ್ಕೂಲ್ ಗ್ಯಾದರಿಂಗ್ ಬಂದ ನಮ್ಮ ಮಕ್ಕಳಿಗೆ, ಎಲ್ಲ ಪೇರೆಂಟ್ಸ್ಗೆ ಅವ್ರು ಇವತ್ತು ಮಾದರಿ ಆಗ್ಬೇಕು. ಅದೇ ರೀತಿ ನಮ್ಮ ಸ್ಕೂಲ್ ಒಳಗ ಸಚಿನ್ ಡಾಕ್ಟ್ರು ಈ ಶಾಂತ ಸಾಗರ್ ಸ್ಕೂಲ್ ಸ್ಟೂಡೆಂಟ್ ಅವ್ರು ಕಲ್ತ ಅವರು ಡಾಕ್ಟರ್ ಆಗ್ಯಾರು. ಇಂಥವ್ರೆಲ್ಲ ಇವತ್ತು ನಮ್ಮ ಗ್ಯಾದರಿಂಗ್ ಬಂದ ನಮ್ಮ ಮಕ್ಕಳಿಗೆ, ತಂದೆ ತಾಯಂದ್ರಿಗೆ ಇವತ್ತು ಅವರೆಲ್ಲ ಮಾದರಿಯಾಗಿ ನಮ್ಮ ಎಲ್ಲರ ಮಕ್ಕಳಲ್ಲಿ ಮತ್ತು ಎಲ್ಲ ಪೇರೆಂಟ್ಸಲ್ಲಿ ಇದೇ ರೀತಿ ನಮ್ಮ ಮಕ್ಕಳಾಗಬೇಕು ಅಂತ ಆಸೆ ಬರೋ ಸಲುವಾಗಿ ನಾವು ಇವತ್ತು ಅವ್ರನ್ನ ಕರೆಸಿದ್ವಿ. ಅವರು.